ಮೂರನೇ ಬಾರಿಗೆ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ದಿಂಬಾಲ ಅಶೋಕ ಆಯ್ಕೆ. ಶ್ರೀನಿವಾಸಪುರ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ನಡೆದಿತು. ಅಧ್ಯಕ್ಷರಾಗಿ ಮೂರನೇ ಬಾರಿಗೆ ದಿಂಬಾಲ ಅಶೋಕ್ ಹಾಗೂ ಉಪಾಧ್ಯಕ್ಷರಾಗಿ ಕೊಡಿಪಲ್ಲಿ ಸುಬ್ಬಿರೆಡ್ಡಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ವೇಳೆ ಪತ್ರಿಕಾ ಮಾಧ್ಯಮದವರ ಜೊತೆ ಮಾತನಾಡಿದ ಅಧ್ಯಕ್ಷರಾದ ದಿಂಬಾಲ ಅಶೋಕ್ ರವರು, ನಮ್ಮ ನಾಯಕರಾದ ರಮೇಶ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ನಾವು ಮತ್ತೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, 14 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಬ್ಯಾಂಕ್ನ ಮೂಲಕ ರೈತರಿಗೆ ಬ್ಯಾಂಕ್ಗಳಿಂದ ಸಾಲ ವಿತರಣೆ ಮಾಡಿ ಮತ್ತೆ ಅವರನ್ನ ಶಾಸಕರಾಗಿ ಮಾಡಲು ಪಣ ತೊಡುತ್ತೇವೆ. ನಮ್ಮ ಗೆಲುವಿಗೆ ಸಹಕರಿಸಿದ ಮಾಜಿ ಶಾಸಕರಾದ ರಮೇಶ್ ಕುಮಾರ್ ಅವರಿಗೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದ ತಿಳಿಸಿದರು. Venkat, NKS TV4 news, Kolar.
PCRD bank ವಾಡಿಕೆಯಂತೆ PLD bank ಅಂತ ಕರೀತಕ್ಕಂಥ ವಾಡಿಕೆ. ಈ ಬ್ಯಾಂಕಿನ ನಿರ್ದೇಶಕರಾಗಿ 14 ಜನ ನಾವು ಅವಿರೋಧವಾಗಿ ರಮೇಶ್ ಕುಮಾರ್ ಅವರ ಕೃಪೆಯಿಂದ, ಅವರ ಆಶೀರ್ವಾದದಿಂದ ಆಯ್ಕೆಯಾಗಿರುತ್ತೇವೆ. ಸರ್ಕಾರದ ನಾಮನಿರ್ದೇಶಕರಾಗಿ ರಾಮಸ್ವಾಮಿ ಅವರು ಒಬ್ಬರು ಆಯ್ಕೆಯಾಗಿರ್ತಾರೆ. ಒಟ್ಟು 15 ಜನ ಇದ್ದೇವೆ. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಬ್ಯಾಂಕಿಗೆ ನಡೆದಿತ್ತು. ಚುನಾವಣೆ ಅಂತಂದ್ರೆ ನಾವೆಲ್ಲ ಒಮ್ಮತವಾಗಿ ಅಣ್ತಮ್ಮಂದ ಕೂತ್ಕೊಂಡು ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಂತೆ ನಾವೇ ಕೂತ್ಕೊಂಡು ಮಾತನಾಡಿ ಯಾವುದೇ ಭೇದ ಭಾವ ಇದ್ದಿಲ್ಲ. ಸುಬ್ಬಣ್ಣನವರು ಹಿರಿಯರು, ಅವರ ಆಶೀರ್ವಾದ ತಗೊಂಡು ನಾನು ಅಧ್ಯಕ್ಷನಾಗಿ ಈ ಬ್ಯಾಂಕಿಗೆ, ಉಪಾಧ್ಯಕ್ಷರಾಗಿ ಸುಬ್ಬಾರೆಡ್ಡಿ ಅವರು ಎಲ್ಲ ನಿರ್ದೇಶಕರ ಅಭಿಪ್ರಾಯದೊಂದಿಗೆ ಆಯ್ಕೆಯಾಗಿದ್ದೇವೆ. ಇದಕ್ಕೆ ರಮೇಶ್ ಕುಮಾರ್ ಅವರಿಗೂ ಕಾಂಗ್ರೆಸ್ ಪಕ್ಷಕ್ಕೂ ಅಭಿನಂದನೆ ಆಭಾರಿಯಾಗಿರ್ತೇವೆ. ರಮೇಶ್ ಕುಮಾರ್ ಅವರು ಇದೇ ರೀತಿಯಾಗಿ ಚೆನ್ನಾಗಿ ಅವರು ಉಜ್ವಲವಾದ ಭವಿಷ್ಯತ್ತನ್ನು ಬೆಳಗಬೇಕು. ಅನೇಕ ರಾಜಕೀಯ ಕಾರಣಗಳಿಗಾಗಿ ಕೆಲವು ಮೋಸದ ಆಟಗಳಿಗೆ ಹಣಕ್ಕೆ ಒಂದು ತೊಂದರೆಯಾಗಿ ಚುನಾವಣೆಯಲ್ಲಿ ಅವ್ರು ತೊಂದರೆ ಅನುಭವಿಸಿರ್ತಾರೆ. ನಮ್ದು ಈಗೇನು ಉದ್ದೇಶ ಅಂತಂದ್ರೆ ಈ ಬ್ಯಾಂಕಿನ ಮುಖಾಂತರ ಮತ್ತೆ ಅವರನ್ನು ಚೇತನಗೊಳಿಸಬೇಕು. ಅವ್ರು ಬಂದ್ರೆ ರೈತರಿಗೆ ಮತ್ತೆ ರೈತರಿಗೆ, ಬಡಬಗ್ಗರಿಗೆ, ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲಾ ವರ್ಗದವ್ರಿಗೂ ರಮೇಶ್ ಕುಮಾರ್ ಅವರು ಬಂದ್ರೆ ಆಚೆಗೆ ಬರ್ತಕ್ಕಂಥದ್ದು. ನಾವೆಲ್ಲ ಮೊನ್ನೆ ಅವ್ರ ಹತ್ರ ಹೋಗಿ ಮಾತಾಡಿದ್ದೇವೆ. ಅವರು ಅದಕ್ಕೆ ಒಂದು ಸಮ್ಮತವಾಗಿದ್ದಾರೆ. ಒಂದು 2-3 ತಿಂಗಳು ಟೈಮ್ ಕೊಡಿ, ನನ್ನ ಮನಸ್ಸಿಗೆ ನೋವಿದೆ ಅಂತ ಹೇಳಿದ್ದಾರೆ. ಅವ್ರ ನೋವಿನಿಂದ ಹೊರಬರಲಿಕ್ಕೆ ನಾವೆಲ್ಲ ಕಾಯ್ತಾ ಇದ್ದೇವೆ. ಇದೊಂದು ಶುಭ ಸೂಚನೆ ಅಂತ ಕೂಡ ಮೊನ್ನೆ ಅವ್ರು ಸಂತೋಷ ಪಟ್ಟರು. 14 ಜನ ವಿರೋಧವಾಗಿ ಆಯ್ಕೆ ಆಗ್ತಿಲ್ಲಪ್ಪ, ನಂಗೆ ಆತ್ಮ ತೃಪ್ತಿ ಆಗಿದೆ, ನನ್ನ ಹೆಸರು ಉಳಿಸಿದ್ದೀರಿ ಅಂತ ಹೇಳಿದ್ದಾರೆ. ನಮಗೇನು ಅಂದ್ರೆ ಅವರ ಒಂದು ಶಬಾಷ್ಗಿರಿ ಸಾಕು ನಮಗೆ ರಾಜಕೀಯದಲ್ಲಿ. ಅದಕ್ಕೋಸ್ಕರ ನಾವು ಅವ್ರಿಗೆ ಬಹಳಷ್ಟು ಋಣ ಪಟ್ಟಿದ್ದೇವೆ. ಇದ್ರ ಮುಖಾಂತರ ರಮೇಶ್ ಕುಮಾರ್ ಅವರು ಸಾರ್ವಜನಿಕ ಮುನ್ನೆಲೆಗೆ ಬರಬೇಕು ಅಂತ ಕೋರ್ಕೊಳ್ತಾ, ಇವತ್ತು ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ರಮೇಶ್ ಕುಮಾರ್ ಅವರ ಅಭಿಮಾನಿಗಳಿಗೆ ಕೈ ಮುಗಿದು ನಮಸ್ಕಾರವನ್ನು ಸಲ್ಲಿಸ್ತೇನೆ. ಎಲ್ರಿಗೂ ಅಭಿನಂದನೆಗಳು. ನಾವಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ರಿಗೂ ಭಗವಂತ ಒಳ್ಳೆ ಮಾಡಲಿ. ಪತ್ರಕರ್ತ ಮಿತ್ರರು ನೀವೆಲ್ಲ ಬಂದಿದ್ದೀರಿ, ನಿಮಗೂ ಸ್ವಾಗತ. ಇಡೀ ಜನತೆಗೆ ನಾನು ಆಭಾರಿ.
ಮಾತಾಡಿ.
ತಾಲೂಕು ಪ್ರಾಥಮಿಕ ಕೃಷಿ ಮತ್ತು ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಶ್ರೀನಿವಾಸಪುರ. ಈ ಬ್ಯಾಂಕಿನ ಆಡಳಿತ ಮಂಡಳಿಗೆ ಈಗಾಗಲೇ ದಿನಾಂಕ 14/1/25ರಂದು ಅವಿರೋಧವಾಗಿ 14 ಜನ ನಿರ್ದೇಶಕರು ಆಯ್ಕೆ ಆಗಿದ್ದರು. ಈ ದಿನ ಸಂಘದ ಅಂದರೆ ಬ್ಯಾಂಕಿನ ಪದಾಧಿಕಾರಿಗಳ ಚುನಾವಣೆಗಾಗಿ ಸಭೆ ಕರೆದಿದ್ವಿ. ಮತ್ತೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಿಗದಿತ ಸಮಯದಲ್ಲಿ ಒಂದೊಂದೇ ನಾಮಪತ್ರ ಸಲ್ಲಿಸಲಾಗಿದ್ದು, ಮೊದಲು ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಡಿ.ವಿ. ಅಶೋಕ್ ರವರು ನಾಮಪತ್ರ ಸಲ್ಲಿಸಿದ್ದು, ಅವರಿಗೆ ಸೂಚಕರಾಗಿ ಶ್ರೀ ಬಿ ಸೀತಾರಾಮ್ ರೆಡ್ಡಿ ಅವರು, ಅನುಮೋದಕರಾಗಿ ರೆಡ್ಡಪ್ಪ ಅವರು ಹಾಕಿದ್ದು. ಈ ನಾಮಪತ್ರ ಕ್ರಮಬದ್ಧವಾಗಿದ್ದರಿಂದ ಮತ್ತೆ ಒಂದೇ ನಾಮಪತ್ರ ಇರೋದ್ರಿಂದ ಶ್ರೀ ಡಿ.ವಿ. ಅಶೋಕ್, ತಂದೆ ಹೆಸರು ವೆಂಕಟರಾಮ್ ರೆಡ್ಡಿ, ದಿಂಬಾಲ ಗ್ರಾಮ ಅವರು ಈ ಬ್ಯಾಂಕಿನ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಕೆ.ಬಿ. ಸುಬ್ಬಾರೆಡ್ಡಿ ಅವರು ನಾಮಪತ್ರ ಸಲ್ಲಿಸಿದ್ದು, ಸೂಚಕರಾಗಿ ಶ್ರೀ ಲಕ್ಷ್ಮಣ ರೆಡ್ಡಿ ಕೆ, ಅನುಮೋದಕರಾಗಿ ಶ್ರೀ ಮುನೇಂಕಟಪ್ಪ ಸಿ ಇವರು ಸಹಿ ಮಾಡಿದ್ದು. ಸದರಿ ನಾಮಪತ್ರ ಕ್ರಮಬದ್ಧವಾಗಿರೋದ್ರಿಂದ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಲಾಗಿದ್ದರಿಂದ ಶ್ರೀ ಕೆ.ಬಿ. ಸುಬ್ಬಾರೆಡ್ಡಿ, ತಂದೆ ಹೆಸರು ಬೈರೆಡ್ಡಿ, ಕೋಡಪಳ್ಳಿ ಗ್ರಾಮ ಇವರು ಈ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಮುಂದಿನ 5 ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ.